Ramnagar ಕದನ, ಯಾರ ಸೋಲು ಯಾರ ಗೆಲುವು? ಇಂಥದ್ದೊಂದು ಲೆಕ್ಕಾಚಾರ ನಿಜವಾಗ್ಲೂ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಿದೆ. ಯಾಕಂದ್ರೆ 2007ರಲ್ಲಿ ಹುಟ್ಟಿಕೊಂಡ Ramnagar ಜಿಲ್ಲೆ ಈಗ ಬೆಂಗಳೂರು ದಕ್ಷಿಣವಾಗಿ ಬದಲಾಗಿದೆ. ಇದು ಉಪಮುಖ್ಯಮಂತ್ರಿ ಡಿಕೆಶಿ ಅವರ ಗೆಲುವ
Ramnagar ತಾಲೂಕವರು ನಮ್ಮವರು, ಚನ್ನಪಟ್ಟಣವರು ನಮ್ಮವರು, ಕನಕಪುರದವರು ನಮ್ಮವರು, ಮಾಗಡಿಯವರು ನಮ್ಮವರು. ನಮ್ಮದು ಬೆಂಗಳೂರು, Ramnagar ಅಲ್ಲ, ನಮ್ಮದು ಬೆಂಗಳೂರು. ಈ ಬೆಂಗಳೂರು ದೇವೇಗೌಡರು ಬಂದಿದ್ದು ಬೆಂಗಳೂರು ಜಿಲ್ಲೆಯಲ್ಲಿ, Kumaraswamy ಬಂದು ನಿಂತಿದ್ದು ಬೆಂಗಳೂರು ಜಿಲ್ಲೆಯಲ್ಲಿ.
ಅಲ್ಲ, 2006-7ರಲ್ಲಿ ಸಿಎಂ ಆಗಿದ್ದ ಅವಧಿಯಲ್ಲಿ ಬೆಂಗಳೂರು ಜಿಲ್ಲೆಯ ಭಾಗವಾಗಿದ್ದ ರಾಮನಗರವನ್ನು ಪ್ರತ್ಯೇಕ ಜಿಲ್ಲೆಯನ್ನಾಗಿಸಿದ ಮಾಜಿ ಸಿಎಂ ಹಾಲಿ ಕೇಂದ್ರ ಸಚಿವ HD Kumaraswamy ಯವರ ಸೋಲ.
ಇಲ್ಲಿ ಬಿಡಿ, ಅದು ರಾಮನ ಹೆಸರಿನಂತೂ ತೆಗಿಯೋಕ್ಕಾಗಲ್ಲ. ರಾಮನಗರದ ಇತಿಹಾಸ ಅವ್ರಿಗೆ ಗೊತ್ತಿದ್ರೆ ತಾನೆ. ರಾಮನಗರದ ಇತಿಹಾಸ ಗೊತ್ತಿದ್ರೆ ಅದಕ್ಕೆ ಕೈ ಹಾಕ್ತಿರ್ಲಿಲ್ಲ. ಆ ರಾಮನಗರದ ಹೆಸರನ್ನ ತೆಗಿಲಿಕ್ಕೆ ಹೋಗಿ ಈಗ ರಾಜಕೀಯವಾಗಿ ಪತನ ಪ್ರಾರಂಭ ಆಗುತ್ತೆ ಅನ್ನೋದು ಅಷ್ಟೇ ಹೇಳ್ತೀನಿ ಅಷ್ಟೇ. ಆ ರಾಮನಗರನ ಈ ಭೂಮಿ ಇರೋವರೆಗೆ ಆ ಹೆಸರನ್ನಂತೂ ತೆಗಿಲಿಕ್ಕಾಗಲ್ಲ.
Ramnagar ಜಿಲ್ಲೆ ಸ್ಥಾಪಿಸಿ ತನ್ನ ರಾಜಕೀಯ ಅಸ್ತಿತ್ವಕ್ಕೆ ಭದ್ರ ಬುನಾದಿ ಹಾಕಿದ್ದ Kumaraswamy ಯವರ ಬುಡಕ್ಕೆ ಕೊಡಲಿ ಏಟು ಕೊಟ್ರ ಡಿಕೆ ಶಿವಕುಮಾರ್. ಇದಕ್ಕಾಗಿಯೇ ಪ್ರಾಣಪಣಕ್ಕಿಟ್ಟು ರಾಮನಗರವನ್ನ ಉಳಿಸ್ಕೊಳ್ತೀನಿ ಅಂತ Kumaraswamy ಗುಡುಗಿದ್ದ. Ramnagar ಹೆಸರು ಬದಲಾವಣೆ ಯಾಕೆ? ಬೆಂಗಳೂರು ದಕ್ಷಿಣ ಮರುನಾಮಕರಣ ಮಾಡಿರುವ ಹಿಂದಿನ ಉದ್ದೇಶ ಜನರ ಬೇಡಿಕೆಯನ್ನು ಈಡೇರಿಸೋದು, ಬೆಂಗಳೂರಿನ ಭಾಗವಾಗಿದ್ದ ರಾಮನಗರಕ್ಕೆ ಮತ್ತೆ ಅದೇ ಸ್ಥಾನಮಾನ ಕಲ್ಪಿಸುವುದು ಮತ್ತು ರಾಮನಗರವೂ ಬ್ರ್ಯಾಂಡ್ ಬೆಂಗಳೂರಿನ ಒಂದು ಭಾಗವಾಗಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ ಅಂತಿದ್ದಾರೆ ಕಾನೂನು ಮತ್ತು ವ್ಯವಹಾರಗಳ ಸಚಿವ HK Patil. Real estate ಹೆಚ್ಚಿಸುವ ಉದ್ದೇಶ, ಬಿಜೆಪಿ ಜೆಡಿಎಸ್ ಆಕ್ರೋಶ. ಬೆಂಗಳೂರು ನಗರದ ಕೂಗಳತೆ ದೂರದಲ್ಲಿರುವ Ramnagar ಜಿಲ್ಲೆಯು ಮಾಗಡಿ, ಕನಕಪುರ, ಚನ್ನಪಟ್ಟಣ ಮತ್ತು ಹಾರೋಹಳ್ಳಿ ತಾಲೂಕುಗಳನ್ನು ಹೊಂದಿದೆ. ಈ ತಾಲೂಕುಗಳು ಸಂಪದ್ಭರಿತ ಭೂ ಪ್ರದೇಶಗಳನ್ನು ಹೊಂದಿವೆ. ಇಲ್ಲಿ ರಿಯಲ್ ಎಸ್ಟೇಟ್ ದಂಧೆ ಮಾಡಲು ಮತ್ತು ಕೆಲವು ರಾಜಕೀಯ ನಾಯಕರ ಆಸ್ತಿಗೆ ಬೆಲೆ ಬರುವಂತೆ ಮಾಡಲು ಈ ಷಡ್ಯಂತ್ರ ಮಾಡಲಾಗಿದೆ. ಇದರಲ್ಲಿ ಆ ಪ್ರದೇಶವನ್ನು ಅಭಿವೃದ್ಧಿ ಮಾಡುವ ಯಾವುದೇ ಉದ್ದೇಶ ಇಲ್ಲ ಎಂದು ಬಿಜೆಪಿ ಜೆಡಿಎಸ್ ನಾಯಕರು ವ್ಯಂಗ್ಯವಾಡಿದ್ದಾರೆ. ಒಟ್ಟಾರೆ ನೋಡೋದಾದ್ರೆ Ramnagar ಕದನ ಒಕ್ಕಲಿಗ ಸಮುದಾಯದ ಮೇಲೆ ಹಿಡಿತ ಸಾಧಿಸಲು ಹಾಗೂ ಒಕ್ಕಲಿಗರ ಏಕನಾಯಕ ಸ್ಥಾನಕ್ಕಾಗಿ ನಡೆಯುತ್ತಿರುವ ಹೋರಾಟ ಅನ್ನೋದರಲ್ಲಿ ಯಾವ ಅನುಮಾನವೂ ಇಲ್ಲ. ಈ ಕದನದಲ್ಲಿ ಸದ್ಯ ಡಿಕೆ ಶಿವಕುಮಾರ್ ಆರಂಭಿಕ ಗೆಲುವು ಸಾಧಿಸಿದ್ದಾರೆ. ಮುಂದೆ ಮಿತ್ರ ಪಕ್ಷಗಳ ನಡೆ ಹೇಗಿರುತ್ತೆ ಅನ್ನೋದರ ಮೇಲೆ Ramnagar ಜಿಲ್ಲೆಯ ಭವಿಷ್ಯ ಅಡಗಿದೆ. Veeraswamy, Vijaya Times, Bengaluru.